ನಮಸ್ಕಾರ. ಇವತ್ತು ಬಹಳ ಪ್ರಮುಖವಾದ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ಮೈನಸ್ ಫೋರ್ ಡಿಗ್ರಿ ಟೆಂಪ್ರೇಚರ್ ಇತ್ತಂತೆ. ನನಗೆ ಗೊತ್ತಿರಾಗ ಫ್ಯಾನ್ಗಳೇ ಇರಲಿಲ್ಲ, ಫ್ಯಾನ್ಗಳು ಕಾಣ್ತಾ ಇರಲಿಲ್ಲ. ಇವತ್ತು ಫ್ಯಾನ್ ಇಲ್ಲದೆ ಎ ಸಿ ಇಲ್ಲದೆ ಇರೋಕ್ಕಾಗಲ್ಲ. ಇವತ್ತು ಅಂಥ ಸ್ಥಿತಿಗೆ ಇವತ್ತು ನಾವು ಬಂದಿದ್ದೇವೆ. ಖಂಡಿತವಾಗ್ಲೂ ಇವತ್ತು ಮೂವತ್ತ್ಮೂರು, ಮೂವತ್ತ್ನಾಲ್ಕು ಡಿಗ್ರಿ, ಮೂವತ್ತೈದು ಡಿಗ್ರಿ ಬೆಂಗಳೂರು ಬರ್ತಾ ಇದೆ. ಬೆಂಗಳೂರಿನ ಅಂತರ್ಜಲ ಇವತ್ತು ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ನನಗೆ ಬಾಲ್ಯದಲ್ಲಿ ನೆನಪಿರೋ ಹಾಗೆ ಬೆಂಗಳೂರು ನಗರದಲ್ಲಿ ರಾಜಾಜಿನಗರ ಒಂದನೇ ಬ್ಲಾಕ್ನಲ್ಲಿ ಮಳೆಗಾಲ ಬಂದರೆ ಪ್ರತಿಯೊಂದು ಮನೆಗಳಲ್ಲೂ ಇರತಕ್ಕಂಥ ಬಾವಿಗಳಲ್ಲಿ ಕೇವಲ ಕೈಗೆ ಎಟಕುವ ರೀತಿಯಲ್ಲಿ ನೀರು ಸಿಗ್ತಾ ಇತ್ತು. ಇವತ್ತು ಅದು ಸಿಗ್ತಾ ಇಲ್ಲ. ಮರ್ತ್ಬಿಡಿ, ಬಾವಿಗಳೇ ಇವತ್ತು ಕ್ಷೀಣವಾಗಿದೆ. ಬಹುಶಃ ಬೆ ಯಾವುದೇ ಒಂದು ನಾಗರಿಕತೆ ಬೆಳೆಯೋದು ಅಥವಾ ಬೆಳೆದಿರೋದು ಇತಿಹಾಸವನ್ನ ನಾವು ನೋಡಿದಾಗ ಒಂದು ಕೆರೆಗಳ ತಪ್ಪಲಲ್ಲಿ, ನದಿಗಳ ತಪ್ಪಲಲ್ಲಿ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅಂತರ್ಜಲ ಅಥವಾ ಬೆಂಗಳೂರಿನ ಅಂತರ್ಜಲದ ಬಗ್ಗೆ ಆಗ್ತಾ ಇರ್ತಕ್ಕಂಥ ದುಷ್ಪರಿಣಾಮ, ಮುಂದಿನ ದಿನಗಳಲ್ಲಿ ಬೆಂಗಳೂರಿಗರು ಅಥವಾ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನಗಳ ಸ್ಥಿತಿಗತಿ ಏನಾಗ್ಬೋದು, ಎಷ್ಟು ದಿವಸ ನಾವು ಕಾವೇರಿ ನದಿಯಿಂದ ನೀರು ತರ್ಲಿಕ್ಕೆ ಸಾಧ್ಯ? ನಿಮ್ಗೆ ಗೊತ್ತಿದೆ, ಬೆಂಗಳೂರು ನಗರದಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕೆರೆಗಳಿದ್ದು ಅಂತಕ್ಕಂಥದ್ದು. ಹಿಂದೆ ಲಕ್ಷ್ಮಣರಾವ್ ಅವರ ವರದಿ ಬಂತು. ಅಂದರೆ ಜನ, ನಾವು ಆಧುನಿಕ ಮಾನವರು ಆದಿ ಮಾನವನಿಗಿಂತ ಕಡೆಯಾಗಿ ನಾವು ಪ್ರಕೃತಿಯನ್ನ, ಪರಿಸರವನ್ನ ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಪ್ರಕೃತಿಯ ವಿಕೋಪಕ್ಕೆ ಕಾರಣ. ಬೆಂಗಳೂರು ನಗರದಲ್ಲಿ ಈಗ ನಿನ್ನೆ ಮೊನ್ನೆಯಿಂದ ಬಂದಂಥ ರಭಸದ ಮಳೆ ಏನೆಲ್ಲ ಇವತ್ತು ನಾವು ಹಾಹಾಕಾರ ಆಗ್ತಾ ಇದ್ದೇವೆ. ಅಯ್ಯೋ, ಬೆಂಗಳೂರಿನಲ್ಲಿ ನೀರು ಬಂತು, ತುಂಬೋಗಿದೆ, ಲೇಔಟ್ಗಳಲ್ಲೆಲ್ಲ ನೀರು ತುಂಬಿದೆ, ಮೊಂಡಿ ಕಾಲುದ್ದ ಎದೆ ಎತ್ತರದವರೆಗೂ ನೀರು ಬಂದಿದೆ, ಅಪಾರ್ಟ್ಮೆಂಟ್ಗಳೆಲ್ಲ ತುಂಬಿದೆ, ಲೇಔಟ್ಗಳಲ್ಲಿ ತುಂಬಿದೆ, ರಾಜಕಾಲುವೆಗಳಿಂದ ಹೊರಗಡೆ ಬರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕೆಲ್ಲ ಕಾರಣ ಏನು? ಮಾಸ್ಟರ್ ಪ್ಲ್ಯಾನಲ್ಲಿ ಆಗ್ತಾ ಇರ್ತಕ್ಕಂಥ ದೋಷ. ಯಾವುದೇ ನ ಹರಿಯುವ ನದಿಗೆ ಅಥವಾ ನೀರಿಗೆ ಅಡ್ಡವಾಗಿ ನಾವು ಹಾಕಿದಾಗ ಖಂಡಿತವಾಗ್ಲೂ ಸಹಿಸ್ಕೊಳ್ಳೋದಿಲ್ಲ. ಮತ್ತು ಬೆಂಗಳೂರಿನ ಸುತ್ತಮುತ್ತ ಇರತಕ್ಕಂಥ ಕೆರೆಗಳಿರ್ಬೋದು, ಇದಕ್ಕೆ ಕನೆಕ್ಟಿವಿಟಿ ಏನು ಒಳಹರಿವು ಮತ್ತು ಹೊರಹರಿವು. ಆದರೆ ಈ ಟ್ಯಾಂಕ್ಗಳನ್ನ ದಿನೇ ದಿನೇ ನಾವು ನಾಶ ಮಾಡ್ತಾ ಇರ್ತಕ್ಕಂಥದ್ದು, ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಈ ಫ್ಲಡ್ಡಿಂಗ್ಗೆ ಕಾರಣ ಅಂತಕ್ಕಂಥದ್ದು. ಬೆಂಗಳೂರು ನಾನು ಮಹಾನಗರ ಪಾಲಿಕೆಯ ಸದಸ್ಯನಾಗಿ ಪ್ರಥಮವಾಗಿ ಆಯ್ಕೆಯಾದಾಗ ನೂರ ಎಪ್ಪತ್ತಾರು ಚದರ ಕಿಲೋಮೀಟರ್ ಇತ್ತು, one seventy six square kilometres, ಎಂಬತ್ತೇಳು ಡಿವಿಷನ್ ಇತ್ತು. ನಂತರ ಇನ್ನೂರ ತೊಂಬತ್ತಾರು ಸ್ಕ್ವೇರ್ ಕಿಲೋಮೀಟರ್ ಆಯಿತು ನೂರು ವಾರ್ಡ್ಗಳಾದಾಗ. ನೂರ ತೊಂಬತ್ತೆಂಟು ವಾರ್ಡ್ಗಳಾದಮೇಲೆ ಎಂಟುನೂರ ಎಪ್ಪತ್ತಾರು ಚದರ ಕಿಲೋಮೀಟ್ರು. ಇವತ್ತು ಬೃಹತ್ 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 ಬೆಂಗಳೂರು ಮಹಾನಗರ ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಅನ್ನೋದು ಇವತ್ತು ಕೆರೆಗಳನ್ನು ಬಹುಶಃ ಬೆಂಗಳೂರು ನಗರದಲ್ಲಿ ಬೀಳ್ತಕ್ಕಂಥ ಮಳೆ ಪ್ರಮಾಣ ನೋಡಿದ್ರೆ ಬಹುಶಃ ಯಾವತ್ತೂ ಇಲ್ಲ ಸಾವಿರಕ್ಕೂ ಹೆಚ್ಚು ಮಿಲಿಮೀಟರ್ ಮಳೆ ಆಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ ಪ್ರತಿ ವರ್ಷ ಆನ್ ಅವರೇಜ್. ಮತ್ತು ಸುಮಾರು ಐವತ್ತು ಅರವತ್ತು ನೂರು ವರ್ಷಗಳಿಂದ ಬೆಂಗಳೂರಿನಲ್ಲಿ ನಾವು ಹವಾಮಾನ ಇಲಾಖೆಯಿಂದ ತೆಗೆಸ್ಕೊಂಡಂಥ ವರದಿ ಪ್ರಕಾರವಾಗಿ ಯಾವತ್ತೂ ಮಳೆ ನೀರು ಕಡಿಮೆ ಆಗಿಲ್ಲ. ಬೆಂಗಳೂರು ಬರ್ತಕ್ಕಂಥ ಮಳೆ ಬರ್ತಾನೆ ಇದೆ. ಆ ಮಳೆ ನೀರು ಬಂದು ಆ ಕೆರೆಗಳಲ್ಲಿ ಫಸ್ಟ್ ಶೇಖರಣೆ ಆಗ್ತಾ ಇತ್ತು. ಆಮೇಲೆ ಒಂದು ಕೆರೆಯಿಂದ ಇನ್ನೊಂದು ಕೆರೆ ಕನೆಕ್ಟಿವಿಟಿ ಆಗಿ, ಇನ್ನೊಂದು ಕೆರೆಯಿಂದ ಕನೆಕ್ಟಿವಿಟಿ ಆಗಿ ಬೆಂಗಳೂರಿನ ಹೊರಗಡೆ ಹೋಗ್ತಾ ಇತ್ತು. ಆ ಮಳೆ ನೀರು ಹೆಚ್ಚಳ ಆದಾಗ ಮನೆಗಳಲ್ಲಿ ಸ್ಯಾನಿಟರಿ ಲೈನ್ಗಳ ಮುಖೇನ ಮನೆಗೆ ರಿವರ್ಸ್ ಫ್ಲೋ ಆಗುತ್ತೆ. ಸ್ಟಾರ್ಮ್ ವಾಟರ್ ಡ್ರೈನ್ ಪಕ್ಕದಲ್ಲಿ ಸ್ಯಾನಿಟರಿ ವಾಟರ್ ಸಪ್ಲೈ ಲೈನ್ಗಳು ಹರಿಬೇಕಾಗಿತ್ತು, ಇವತ್ತಿಲ್ಲ. ಇವತ್ತು ನಾನು ಅಂತರ್ಜಲದ ಬಗ್ಗೆ ಹೇಳಿ ಕೊಟ್ಟಿರ್ತಕ್ಕಂಥದ್ದು ಏನಂದ್ರೆ, ಇವತ್ತು ಬೆಂಗಳೂರು ನಗರದಲ್ಲಿ ಅಂತರ್ಜಲ ದಿನೇ ದಿನೇ ಕಡಿಮೆಯಾಗಿ ಇವತ್ತು ಬೋರ್ವೆಲ್ಗಳು ಸಹ ನೀರು ಬರ್ದೇ ಇರ್ತಕ್ಕಂಥದ್ದು, ಸ್ನಾನ ಮಾಡಿದ ನೀರಿರ್ಬೋದು. ಆದರೆ ಸೀವೇಜ್ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಎಸ್ ಟಿ ಪಿಗಳನ್ನು ಎಷ್ಟು ಎಲ್ಲೆಲ್ಲಿ ಅಳವಡಿಸಿದ್ದೀವಿ ಅಂತ ಪ್ರಶ್ನೆ ಹಾಕೊಂಡಾಗ ಸಾಧ್ಯ ಇಲ್ಲ. ಈ ತಲೆ ಕೆಡಿಸ್ಕೊಳ್ದೇನೆ ಹೋದರೆ ಬಹುಶಃ ಎರಡು ಸಾವಿರದ ಮೂವತ್ತೈದಕ್ಕೂ ಅಥವಾ ಎರಡು ಸಾವಿರದ ನಲವತ್ತಕ್ಕೂ ಬೆಂಗಳೂರು ನಗರದಲ್ಲಿ ಅಂತರ್ಜಲ ಸಂಪೂರ್ಣ ನಿಂತು ಹೋದರೆ ನಾವು ಇವತ್ತು ಆಶ್ಚರ್ಯ ಪಡಬೇಕಾಗಿಲ್ಲ.